ಹಾಸನ ಜಿಲ್ಲೆಯಲ್ಲಿ ವಿಪರೀತ ಮಳೆಯಾಗಿ 4 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇದನ್ನು ಪರಿಶೀಲನೆ ಮಾಡದೆ ಜಿಲ್ಲಾಧಿಕಾರಿ ಲತಾಕುಮಾರಿ ನಗರದಲ್ಲಿ ಸೈಕಲ್ ಹೊಡೆಯುವುದರಲ್ಲೇ ಬ್ಯುಸಿಯಾಗಿದ್ದಾರೆ ಎಂದು ಶಾಸಕ ಎಚ್ ಡಿ ರೇವಣ್ಣ ವ್ಯಂಗ್ಯವಾಡಿದ್ದಾರೆ. ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಜಿಲ್ಲಾಧಿಕಾರಿಗಳು ದಯಮಾಡಿ ನಿಮ್ಮ ಸೈಕಲ್ ಹೊಡೆಯೋದು, ನಿಮ್ಮ ಮೋಟ್ರ್ ಸೈಕಲು ಬಿಡಿ. ಫಸ್ಟು ನಮ್ಮ ರೈತರು ನೋಡ್ಕೊಳ್ಳಿ, ಆಮೇಲೆ ಬಿಡುವಿದ್ದ ನಿಮ್ಮ ಸೈಕಲ್ನು ಹೊಡ್ಕೊಳ್ಳಿ, ನಿಮ್ಮ ಎಂಥದ್ದು ಮೋಟ್ರ್ ಸೈಕಲು ಹೊಡೀರಿ, ರೌಂಡ್ ಹಾಕಿ. ಆ ಮೋಟ್ರ್ ಸೈಕಲ್ಲೇ ಒಂದಿನ ನಿಮ್ಮದು ಒಳ್ಳೆ ಜನಪ್ರಿಯ DC ಅವರು ಅಂತಾರೆ. ಆ ಮೋಟ್ರ್ ಸೈಕಲ್ ಒಂದ್ಸರಿ ಎಲ್ಲೆಲ್ಲಿ ನೀರು ನಿಂತೈತೆ ಆ ಕಡೆಗೆ ತಿರುಗಿಸಿ. ಬರೀ ಹಾಸನವೇ ನಿಮ್ಮ ಕಣ್ಣಿಗೆ ಕಾಣೋದು, ಹಾಸನ ಅಲ್ಲೇ ಮೋಟ್ರ್ ಸೈಕಲ್ ಓಡಿಸಾಡಕ್ಕೆ ನಿಮ್ಗೆ ಈ ಥರದ್ದು. ನಮ್ಮ ಕಂದಾಯ ಮಂತ್ರಿಗಳಿಗೆ ಹೇಳಿ, ನಿಮ್ಮ DC ಎಲ್ಲ ಒಂದು ಸ್ವಲ್ಪ ರೋಡಲ್ಲಿ ಎಲ್ಲೆಲ್ಲಿ ರೈತರು ತೋಟದಲ್ಲಿ ನೀರು ನಿಂತವೆ, ಬೆಳೆ ಜೋಳ ಇವತ್ತು 4 ಲಕ್ಷ ಬೆಳೆ ಸುಮಾರು, ಅದರಲ್ಲಿ ಅರ್ಧ ಬೆಳೆ ನಾಶ ಆಗಿದೆ. ಯಾರು ನಾಶ ಕಾರಣ? ಕೆಲವರು ಸರಿಯಾದ ರೀತಿ ಬೀಜ ಕೊಟ್ಟಿಲ್ಲ, ಔಷಧಿ ಸರಿ ಇಲ್ಲ, ಕೆಲವು ಮಳೆಯಿಂದ ಆಗಿದೆ. ಟಿಲ್ ಟುಡೇ ಇವತ್ತಿನವರೆಗೆ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಒಬ್ಬ ಆಫೀಸರ್ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಸರ್, ಒಂದು ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಆಮೇಲೆ ಅವ್ರ ಕಚೇರಿನಲ್ಲಿ ಎಲ್ಲ ಫೈಲ್ಗಳು ರಾಶಿಯಾಗಿರೋದನ್ನ ಖಾಲಿ ಮಾಡಿ, ಫೈಲ್ಗಳನ್ನ ಜಾಸ್ತಿ ತಿರುಗಿಸ್ಬೇಡಿ. ಇಲ್ದೋದ್ರೆ ನಾವು ಒಂದಿನ ಜಿಲ್ಲಾಧಿಕಾರಿಗಳು ಇದೇ ಥರ ಬೇಜವಾಬ್ದಾರಿ ಮಾಡೋದಾದರೆ ನಮ್ಮ ರೈತರೆಲ್ಲ ಜಿಲ್ಲಾಧಿಕಾರಿಗಳ ಕಚೇರಿನ ಚಲೋ ಮಾಡುವಂಥ ಕಾರ್ಯಕ್ರಮ ಮಾಡ್ತೀವಿ. ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ನಾನು ಮನವಿ ಮಾಡ್ತೀನಿ. ರೈತರ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ.